ಹಲೋ ಫ್ರೆಂಡ್ಸ್, ಅಸ್ಸಲಾಮು ಅಲೈಕುಮ್, ನಮಸ್ಕಾರ. Welcome back to my another new video. ನಾನು ನನ್ನ ಗಂಡನ ಊರಿಗೆ ಬಂದಿದ್ದೇನೆ because of some functions and ನಂದು ರಿಜಿಸ್ಟರ್ ಮ್ಯಾರೇಜ್ ಆಗಲಿಲ್ಲ ದುಬೈಗೆ ಹೋಗಲಿಕ್ಕೆ ಹಸ್ಬೆಂಡ್ ವೀಸಾದಲ್ಲಿ. ಸೊ ಹಸ್ಬೆಂಡ್ ವೀಸಾದಲ್ಲಿ ಹೋಗಬೇಕಾದ್ರೆ ರಿಜಿಸ್ಟರ್ ಮ್ಯಾರೇಜ್ is must ಅಂತೆ. ಸೊ ಅದಕ್ಕೋಸ್ಕರ ಹಸ್ಬೆಂಡ್ ಬಂದಿದ್ದಾರೆ. ಆಮೇಲೆ ಸ್ವಲ್ಪ ಫಂಕ್ಷನ್ಸ್ ಎಲ್ಲ ಉಂಟು, ಅದನ್ನೆಲ್ಲ ಮುಗಿಸಿ ಊರಿಗೆ ಹೋಗೋದು. ಸೊ ಲಾಸ್ಟ್ ಟೈಮ್ ನಾನೊಂದು ವಿಡಿಯೋದಲ್ಲಿ ಹೇಳಿದ್ದೆ ಫ್ರೆಂಡ್ಸ್, ನಂದು weight loss journey, PCOD ಬಗ್ಗೆ ಎಲ್ಲ ಹೇಳ್ತೇನೆ ಅಂತ. ಸೊ ಇವತ್ತು ನಾನು ಹೇಳ್ತಾ ಇದ್ದೇನೆ, ನನಗೆ PCOD ಉಂಟು. ಸೊ ಕೆಲವರಿಗೆ PCOD ಕಾರಣ ಒಬೆಸಿಟಿ ಆ್ಯಂಡ್ ಇನ್ಫರ್ಟಿಲಿಟಿ, ಮಕ್ಕಳಲ್ಲಾಗೋದು ಹಾಗೆಲ್ಲ ಉಂಟಂತ. ಸೊ ಆ ಬಗ್ಗೆ ನನ್ನ ಜರ್ನಿ ಹೇಳಬೇಕಾದ್ರೆ, ನಾನು ನನ್ನ ಗಂಡನ ಊರಿಗೆ ಬಂದರೆ 5 kg rice ಆಗ್ತೇನೆ ಪರ್ ಮಂತ್. ಅದನ್ನು ನಾನು ಊರಿಗೆ ಹೋಗಿ 2 ಮಂತಲ್ಲಿ ಹೇಗಾದರೂ ಮಾಡಿ ಕಡಿಮೆ ಮಾಡ್ತೇನೆ. ಇದು ನನ್ನ ವೆಯ್ಟ್ ಲಾಸ್ ಜರ್ನಿ. ಇಷ್ಟರವರೆಗೆ ನಂದೊಂದು ಟಾರ್ಗೆಟ್ ಉಂಟು, ಆ ಟಾರ್ಗೆಟ್ ನನ್ನಿಂದ ರೀಚ್ ಆಗಲಿಕ್ಕೆ ಆಗಲೇ ಇಲ್ಲ. ಅಂದರೆ ಇಲ್ಲಿ ಬಂದರೆ ಇಲ್ಲಿದ್ದು ಫುಡ್, ಹೆವಿ ಫುಡ್ ಹಾಗೆಲ್ಲ ಆಗಿ ನಂದು ವೆಯ್ಟ್ ಲಾಸ್ ಜರ್ನಿ ಹೋಗ್ತಾ ಉಂಟು ಫ್ರೆಂಡ್ಸ್. ಮ್ಯಾಂಗ್ಳೂರಿಂದ ಇಲ್ಲಿಗೆ ಬರೋದು. ಇಲ್ಲಿ ಬಂದರೆ ಇಲ್ಲಿದ್ದು ಕಲ್ಚರ್ ಎಲ್ಲ ಚೇಂಜ್. ಅಂದರೆ ನಾವೆಲ್ಲಿಗಾದರೂ ಯಾರ್ದಾದ್ರು ಮನೆಗೆ ಹೋದರೆ ನಮಗೆ ಊಟ ನಮಗೆ ಹೊಟ್ಟೆಗೆ ಬೇಕಾಗುವಷ್ಟು ಮಾತ್ರ ನಾವು ತಿನ್ನೋದಲ್ಲ. ಬಟ್ ಇಲ್ಲಿ ಹಾಗೆಲ್ಲ ಹಾಕೋದು, ತಿನ್ನಿ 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 ಹಾಕುದೆ. ಅದು ಹಾಕಿ ತಿನ್ನಲಿಲ್ಲ ಅಂದರೆ ಅವರಿಗೆ ಬೇಜಾರಾಗೋದು, ಕೋಪ ಬರೋದು ಹಾಗೆ. ಅದಲ್ಲದೆ ಇಲ್ಲಿದ್ದು ಫುಡ್ ತುಂಬ ಆಯಿಲಿ ಫುಡ್, ಅಂದರೆ ಮಟನ್, ತುಂಬ ಜ್ಯೂಸಿ ಮಟನ್, ಆಮೇಲೆ ಬ್ರೆಡ್ ಹಲ್ವಾ, ಆ ಥರದ್ದೆಲ್ಲ ತುಂಬ ವೆಯ್ಟ್ ಗೇನ್ ಆಗುವಂತಹ ಫುಡ್ ಇಲ್ಲಿ ನಮಗೆ ಸಿಗೋದು. ಸೊ ಹಾಗೆ ಇಲ್ಲಿ ಬಂದರೆ ಅಟ್ಲೀಸ್ಟ್ 1 ಮಂತಲ್ಲಿ 5 kg ನಾನು ರೈಸ್ ಆಗಿಬಿಡ್ತೇನೆ. ಎಲ್ಲರೂ ತಾಯಿ ಮನೆಗೆ ಹೋದರೆ ವೆಯ್ಟ್ ಗೇನ್ ಆಗೋದು, ಬಟ್ ನಾನು ನೇರ ಆಪೋಸಿಟ್, ಹಸ್ಬೆಂಡ್ ಮನೆಗೆ ಬಂದರೆ ವೆಯ್ಟ್ ಗೇನ್ ಆಗೋದು. ಅಲ್ಲಿ ಹೋದರೆ ಆ 5 kgಯನ್ನು ಹೇಗೆಲ್ಲ ಕಷ್ಟಪಟ್ಟು ಕಡಿಮೆ ಮಾಡ್ತೇನೆ. ಸೊ ಇದು ನಂದು ವೆಯ್ಟ್ ಲಾಸ್ ಜರ್ನಿ, ಗೊತ್ತಾಯ್ತಲ್ವಾ? ಆಮೇಲೆ ಇಲ್ಲಿ ನನ್ನೊಂದು ಸಿಸ್ಟರ್ ಕೇಳಿದರು, ಎಂತ best time to visit Tamil Nadu. So ನಂದೊಂದು ಒಪಿನಿಯನ್ ಹೇಳಬೇಕಾದ್ರೆ, best time to visit Tamil Nadu like Nagore or ಏನು ದರ್ಗಾ ಇದೆ ಅಲ್ವಾ, ಅಲ್ಲಿಗೆಲ್ಲ ಬರುವವರಿಗೆ, ಅಥವಾ ಊಟಿ, ಕೊಡೈಕನಲ್ ಅಲ್ಲಿಗೆಲ್ಲ ಬರುವವರಿಗೆ the best time ಅಂದರೆ ಡಿಸೆಂಬರ್, ಜಾನ್ವರಿ. ಇದು 2 ಮಂತ್ ತುಂಬ ಒಳ್ಳೆ ಕ್ಲೈಮೇಟ್, ಒಳ್ಳೆ ನಮ್ಮದು ಅಷ್ಟು ಕೂಲಿಂಗ್ ಆಗಿರುತ್ತೆ, ಒಳ್ಳೆ ಚಳಿ ಚಳಿ. ಈಗ ನೋಡಿ, ಬೆಳಿಗ್ಗೆ 7:30, ಒಳ್ಳೆ ಗಾಳಿ, ಒಳ್ಳೆ ಚಳಿ. ನಮ್ಮ ಮಂಗಳೂರಲ್ಲಿ ಕೂಡ ಇಷ್ಟು ಚಳಿ ಇರಲ್ಲ. ಸೊ ಇಲ್ಲಿ ತುಂಬ ಚಳಿ ಉಂಟು. ಎಷ್ಟು ಚಳಿ ಉಂಟು ಅಷ್ಟೇ ಸೆಕೆ ಕೂಡ ಇಲ್ಲಿ ಉಂಟು. ಸೊ ಅದಕ್ಕೆ ನಾನು ಹೇಳೋದು December, January is the best time to visit Tamil Nadu. So ಹಾಗೆ ಈಗ ನಾನು ನಡ್ಕೊಂಡು ಹೋಗ್ತಾ ಇದ್ದೇನೆ, ಯಾಕಂದರೆ ಯಾವಾಗಲೂ ಇಲ್ಲಿ ಬಂದರೆ 5 ಕೆಜಿ ರೇಸ್ ಆಗುತ್ತಲ್ವ, ಅದು ಆಗದಾಗೆ ಈ ಒಂದು ಟೈಮಲ್ಲಿ ನೋಡುವ ಅಂತ ಇದ್ದೇನೆ, ನೋಡುವ. PCODಗೆ ನಾವು ಕರೆಕ್ಟಾಗಿ ನಮ್ಮದು life style, walking, exercise, diet ಎಲ್ಲ ಫಾಲೋ ಮಾಡಿದರೆ ವಿದಿನ್ 3 ಮಂತ್ಸ್ ನಾವು ನಮ್ಮ ಟಾರ್ಗೆಟ್ಗೆ ರೀಚ್ ಆಗ್ಬೋದು. ಸಾಧ್ಯ ಇಲ್ಲ ಅಂತ ಏನಿಲ್ಲ. ಬಟ್ ನಾವು ಆ 3 ಮಂತ್ಸ್ ಇದೆ ನೋಡಿ, ಕಂಟಿನ್ಯೂಸ್ ಆಗಿ ನಮ್ಮ ಆ ಒಂದು ಜರ್ನಿ ಏನಿದೆ ಅದನ್ನು ನಾವು ಸ್ಟ್ರಾಂಗ್ ಆಗಿ ಫಾಲೋ ಮಾಡಬೇಕು. ಅಲ್ಲಿ ಹೋದೆ, ಇಲ್ಲಿ ಹೋದೆ ಅಂತೆಲ್ಲ ಹೇಳಿ ನಾವು ಅದನ್ನು ಬಿಡಬಾರ್ದು. Walking and exercise, some weight loss drinks ಇದೆ ನೋಡಿ. ಅಂದರೆ ನಾನು ಮೆಂತೆ ಕಾಳು ಇದೆ ಅಲ್ವಾ, ಅದು ಮತ್ತು ಜೀರಗ ನೈಟ್ ಓವರ್ ನೈಟ್ ಸೋಕ್ ಮಾಡಿ ಬೆಳಿಗ್ಗೆ ಎಂಪ್ಟಿ ಸ್ಟೊಮಕಲ್ಲಿ ಕುಡಿತಾ ಇದ್ದೆ. ಆ್ಯಂಡ್ ಸಿಲೋನ್ ಸಿನಮನ್ ಅಂತ ಒಂದು ಸಿಗುತ್ತೆ. ಎಲ್ಲ ಸಿನಮನ್ ಅಲ್ಲ, Ceylon cinnamon, particularly Ceylon cinnamon ಅಂತ ಒಂದು ಸಿಗುತ್ತೆ. ಅದನ್ನು ಪೌಡರ್ ಮಾಡಿ ಲೈಕ್ ಎಂತ ಟೀ ಥರ ಎಲ್ಲ ಮಾಡಿ ಕುಡಿಯೋದು, ಚಿಯಾ ಸೀಡ್ ಕುಡಿಯೋದು. ಆಮೇಲೆ ಒಳ್ಳೆ ಒಂದು ಡಯಟ್. PCODಗೆ the best diet ಅಂದರೆ ಕೀಟೋ ಡಯಟ್. ಬಟ್ ಅದರಲ್ಲಿ ಎಷ್ಟು ನಮಗೆ ಒಳ್ಳೆಯದುಂಟು ಅಷ್ಟೇ ಕೆಟ್ಟದ್ದು ಕೂಡ ಉಂಟು. ಅಂದರೆ ನಾವು ಬಿಟ್ಟರೆ ಒಮ್ಮೆಲೆ ನಮ್ಮದು ವೆಯ್ಟ್ ಗೇನ್ ಆಗಲಿಕ್ಕೆ ಚಾನ್ಸ್ ಉಂಟು. ಸೊ ಬಟ್ ಅದರಲ್ಲಿ ಒಂದು ತಿಂಗಳಿಗೆ ನಾನು 7 kg something ಕಡಿಮೆ ಆಗಿದೆ. ಬಟ್ ಹಸ್ಬೆಂಡ್ ಬಂದಾಗ ಬಿಡ್ತೇನೆ, ಸೊ ವೆಯ್ಟ್ ಗೇನ್ ಆಗುತ್ತೆ. ಇದು ನನ್ನ ವೆಯ್ಟ್ ಲಾಸ್ ಜರ್ನಿ. ಇಲ್ಲಿದ್ದು ಫುಡ್ಡು ವೆಯ್ಟ್ ಗೇನ್ ಆಗಲಿಕ್ಕೆ ಹೇಗೆ ಸಾಧ್ಯ ಅಂದರೆ, ಬಿರಿಯಾನಿ, ಆಯಿಲ್ ಡೀಪ್ ಫ್ರೈ ಮಾಡಿ ಬಿರಿಯಾನಿ, ಅದರೊಟ್ಟಿಗೆ ಬ್ರೆಡ್ ಹಲ್ವಾ, ಮೊಟ್ಟೆ, ಹಾಗೆಲ್ಲ. ಅಂದರೆ ವೆಯ್ಟ್ ಗೇನ್ ಆಗುವ ಸಾಧ್ಯತೆ ಇರುವಂತಹ ಎಲ್ಲ ಫುಡ್ ಇಲ್ಲಿ ಜಾಸ್ತಿ. ಇಲ್ಲಿ ವಾಕಿಂಗ್ ಮಾಡಲಿಕ್ಕೆ ಒಳ್ಳೆ ಪ್ಲೇಸ್, ಯಾಕಂದರೆ ನಮ್ಮ ಊರಿನಾಗೆ ಎಗ್ಗು ತಗ್ಗು ಇಲ್ಲ, ಸ್ಟ್ರೈಟ್ ರೋಡು. ಸೊ ಎಷ್ಟು ದೂರ ಬೇಕಾದರೂ ನಡಿಬೋದು. ಸೊ ನಾನು 1 ಅವರ್ ನಡೆದೆ ಈಗ. ಆ್ಯಕ್ಚುಲಿ ಈಗ 7:30 ಆಯಿತು, 6:30ಗೆ ಬಂದಿದ್ದೇನೆ. ಈಗ 7:30 ಮುಗೀತು. ಈಗ ನಾನು ಮನೆಗೆ ಹೋಗೋದು. ಸ್ಟ್ರೈಟ್ ರೋಡ್ ಅಲ್ವಾ, ನಡೆಯುವುದೇ ಗೊತ್ತಾಗಲ್ಲ. ಸೊ ನಂದು ವೆಯ್ಟ್ ಲಾಸ್ ಜರ್ನಿ ಕೇಳಿ ನಿಮಗೆಲ್ಲ <laughs> ಖುಷಿಯಾಗಿರ್ಬೋದು ಅಂತ ಅನಿಸ್ತೀನಿ. So thank you so much for watching. See on my next another video. Bye. ಅಸ್ಸಲಾಮ್ ಅಲೈಕುಮ್.